ಮಾತಾಡು ಮಾತಾಡು ಆಯ್ತು ಡೋಂಟ್ ಟಚ್ ಮೈ ಫೋನ್ ನಾನ್ ಕೇಳ್ತಾ ಇರೋದು ಹೆಂಗ್ ಹೆಂಗತ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ್ ಮನೆ ತರ ಇದನ್ನ ಹಾಕೊಂಡು ತಗಿರ್ರಿ ಮೊದ್ಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಹೀಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತೆಗಿರಿ ಅದನ್ನ ತಗಿರಿ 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 ಅದ ಅದನ್ನ ಮತ್ತೆ ಮೊದ್ಲಾದಂತೀರಿ ನೀವು ನಾನು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವ್ ಎಲ್ಲಿಯವ್ರಾಗಿ ನನ್ನ ಪ್ರಶ್ನೆ ಇಷ್ಟ್ರಿ ಒಂದ್ ನಿಮಿಷ ಒಂದ್ ನಿಮಿಷ ಇರೀ ಹೌದು ನಾನ್ ಹೇಳ್ತಾ ಇರೋದು ಕಾಂಚನಿ ತೋರಿಸ್ತಾ ಇದ್ದಾರಲ್ಲ ಸ್ವತಿ ಫಸ್ಟ್ ಇದನ್ನ ಫಸ್ಟ್ ತಗಿರಿ ಇದೀನ ಫಸ್ಟ್ ನೀವು ಇದನ್ನ ತಗಿರಿ ಅಂತ ನಾಟನಾಡ್ತಾ ಇದ್ದೀರಾ ಮಾತಾಡು ಮಾತಾಡು ಮತ್ತೆ ತಗಿರಿ ಫಸ್ಟ್

ಸ್ನೇಹಿತರ ಜಾಗ ನೋಡಿ ಪ್ಲೇಸ್ ಇದು ಆ ರೈಟ್ ಇಲ್ಲ ಈ ರೈಟ್ ಇಲ್ಲ ಕಂಪ್ಲೇಂಟ್ ಕೊಡ್ಬೇಕಾ ಕುಡಿ ನನ್ ಮೇಲೆ ಸ್ನೇಹಿತರೆ ನೋಡಿ ಯಾಕೆಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಬ್ಬಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದು ಯಾರು ಜಾಗ ಇವತ್ತಿರೋದು ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ನಿಮ್ದು ಅಲ್ಲ ನಂದು ಅಲ್ಲ ಸಾರ್ವಜನಿಕ ಸಾರ್ವಜನಿಕರ ಇದು ಇದು ಸಾರ್ವಜನಿಕ ಒಂದ್ ನಿಮಿಷ ಪ್ಲೀಸ್ ಜಾಗ ಯಾರ್ದು

ತಗಿಯಲ್ಲ ಇದು ತೆಗಲ್ಲ ಇದು ತೆಗಲ್ಲ ಇದು ತೆಗಲ್ಲ ಇದು ತೆಗಲ್ಲ ತೆಗಲ್ಲ ಇದನ್ನ ತೆಗಿರ ರೆ ಯಾಪರೇ ಯಾರು ನನಗೆ ಮಾತಾಡ್ತಾ ಇದ್ದಾರೆ ನಾನು ಮಾತಾಡ್ತಾ ಇದ್ದಾರೆ ನನಗೆ ತೋರಿಸ್ತೀನಿ ವೈಟ್ ዌಟ್ ಬೇಡ ತೆಗಿರ ಇದನ್ನ ತೆಗಿರ ಫಸ್ಟ್ ಇದನ್ನ ಯಾವ ಯಾವನ್ ಮನೆ ನೋ ತೆಗಿರ ರೆ ಮನೆ ಇದು

ಸ್ನೇಹಿತರೆ ಇವನ್ನೆಲ್ಲಿಂದ ನಾವು ಬಂದು ಇಲ್ಲಿ ನೋಡಿರಿಲ್ಲ ಅವನು ಬ್ಯಾರಿಕೇಡ್ ಗಳು ನಾವು ಒಂದ್ ನಿಮಿಷ ರೋಡ್ ಅಲ್ಲಿ ಬ್ಯಾರಿಕೇಡ್ ಗಳು ಹಾಕಿದ್ದ ನೀವೇ ನೋಡ್ತಾ ಇದ್ದಾರೆ ನೋಡಿ ರೋಡ್ ಅಲ್ಲಿ ರೋಮೇನ್ ರೋಡ್ ಹಾಕಿದ್ರೆ ಇವರೆಲ್ಲಾ ಬಂದು ಧಮ್ಕಿ ಈಗಲ್ಲ ನಾನೇನು ಏನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ್ನ ಏ ಇವ್ರ ತಗೊಂಡು ಬಂದಿದ್ದನ ತಗೀರಿ ಬನ್ನಿ ಯಾರ್ದು ಇನ್ಯಾರ್ದು ಅದು ಇದು ಹಾಕಿರೋದ್ಯಾರು ಬರ್ರಿ ಇಲ್ಲ ಯಾರು ರೆಸ್ಟೋರೆಂಟ್ ಯಾರೋ ಬರ್ರಿಲಿ ಯಾರು ಯಾರು ಯಾರವ್ ಬಿಡಬೇಡಿ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೇನೆ ಸ್ನೇಹಿತರೆ ಎಷ್ಟು ಗ್ರಾಂಚಾಲಿಗಳು ಮಾಡ್ತಾ ಇದಾರೆ ನೋಡಿ ಗ್ರಾಂಚಾಲಿಗಳು ಇವ್ರು ಕಾರ್ ನಿಲ್ಸ್ಕೊಳ್ಳೋದಂತೆ ಬ್ಯಾರಿಕಾಕೋದಂತೆ ಇಲ್ಲಿ ನೋಡ ನಿಲ್ಸಿದ ನೋಡಿ ಬ್ಯಾರಿಕೇಡ್ಗಳು ಈ ಕಡೆಗೆ ಇಲ್ಲಿ ಹಾಕೊಂಡು ಇವ್ರ ಮನೆ ಅಂತ ಇದು ಮನೆ ಅಂತ ಇವ್ರಿ ಯಾರು ಹಾಕಿರೋದು ಇದು ಯಾರು ಯಾರೇ ಹಾಕಿರೋದು ಇದರ ಯಾರವ್ ಅವರು ನಮ್ಮ ಜೊತೆ ಮಾತಾಡದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಾದಿ ನಾಕೇಲಿ ಯಾವನ್ರಿ ಅವನು ಅವನು ಯಾರು ಅವನು ಯಾರು ಅವನು ಇಲ್ಲಿಗೆ ಅವನು ಯಾರು ಇಲ್ಲಿಗೆ ಪಿಎಮ್ ಶಾಸಕ್ರಾ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರ ಇಲ್ಲಿ ಪಬ್ಲಿಕ್ ರೋಡು ಅವ್ರು ಹೆಂಗ್ ರೈಟ್ಸ್ ಇದೆ ತೆಗೆದು ಸೈಡ್ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕಿಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಾ ಇಲ್ವ ಇಲ್ಲಿ ಮತ್ ಹೆಂಗ್ ಮಾತಾಡ್ತಾ ಇದ್ದಾನೆ ಅವ್ನು ಮನೆ ಆದ್ರೂ ಒಳಗಡೆ ಮಾಡ್ಕೊಳ್ಳಿ ಅಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೀನಿ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ಇದು ಜಾಗ ಕೊಟ್ಟಿರೋದು ಬಿಬಿಎಂಪಿ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದೆಯಾ ರಿಕ್ವೆಸ್ಟ್ ಅಲ್ಲ ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವನ್ ಯಾರೋ ಅನ್ಕೋಬಿಟ್ಟವನೇ ಸಾರ್ವಜನಿಕರು ಸರ್ ಇದು ಪ್ಲೀಸ್ ಸರ್ ಅವರು ಪೊಲೀಸ್ ಅವರು ಯಾರು ಇಲ್ಲಿ ಇರೋದವನು ಎಲ್ಲಿ ಇದಾರೇನ್ರಿ ಇಲ್ಲಿ ಓಡಾ ಬಂದಿದ್ರು ಇಲ್ಲಿಗೆ ಇಬ್ಬರ ಬರೀಲ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನ ಇವನು ಏನ್ ಕಾನ್ಸಲ್ಗಳು ನೋಡಿ ನೀವೇ ನೋಡಿದೀರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿವ್ರೇನ್ರಿ ಬಾರಿ ಕಡೆ ಆರಾಕದಕ್ಕೆ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ರು ಈ ಬಾರಿ ಕಡೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬಾರಿ ಕಡೆ ಅವ್ರ ಮನೆ ಮುಂದೆ ಹಾಕೊಳ್ಳೋದಿಕ್ಕೆ ಯಾರು ಕೊಟ್ರು ಯಾರ ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಶಾರ್ಕ್ ಶಾರ್ಟ್ ವಿಡಿಯೋ ಎವ್ರಿಥಿಂಗ್ ರೆಕಾರ್ಡೆಡ್ ಎಲ್ಲ ರೆಕಾರ್ಡೆಡ್ ನೋಡಪ್ಪ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಯಾರು ಕೇಳಿ ಹೇಳಿ ಯಾರು ಸರ್ ಅವನು ಮಾತಾಡಿದ್ದು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಕೇಳ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಪ್ರೂಫ್ ಆ ಏನ್ ಪ್ರೂಫ್ ಕೇಳದು ಎಲ್ಲ ರೆಕಾರ್ಡ್ ಸರ್ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು ಏನಿಲ್ಲ ಹುಟ್ಟಿದ್ರು ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರಿಲ್ಲ ಇಲ್ಲಿ ನೀವು ನೂರು ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋ ನಾನು ಸಾವಿರ ವರ್ಷದಿಂದ ಇರೋನು ನಾನು ಏನ್ ಹೇಳ್ದೆ ನಿನ್ಗೆ ಏನ್ ಹೇಳ್ದೆ ನಾನು ಬಂದು ನಾನು ಏನ್ರಿ ನೀನು ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡ್ತಿಲ್ಲ ಅಂದ್ರೆ ನನ್ನ ಮೀಸಾ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲ ಇದು ಸಾರ್ವಜನಿಕ ಜಾಗ ನಾನು ಒಂದ್ ನಿಮಿಷ ಕೇಳಿ ಸರ್ ಇದು ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ಏನು ಮಾಡಿದೆ ಬಂದು ಸರ್ ನಾನು ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಇದೆ ಬರೀ ಸರ್ ಎಲ್ಲ ಕಾರ್ಗಳು ತರ್ತಾರೆ ಮಾಡ್ತಾ ಇದ್ರಲ್ಲ ಸರ್ ಕಾರ್ಗಳು ಗಳು ಆಯ್ತಾ ಕಾರ್ ತಂದು ಇಲ್ಲಿ ನಿಲ್ಸ ಕಾರ್ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲೋ ಸರ್ ಇವರೇ ಆತನ ಮೇಲೆ ನನ್ ಕಂಪ್ಲೇಂಟ್ ಇದೆ ನಾಳೆ ಇದೇ ಮನೆ ಮುಂದೆ ಬರ್ತೇವೆ ಅರ್ಥ ಅರ್ಥ ಸರ್ ಅಡ್ಡ ನೋಡಿ ಅಡ್ಡ ಹಾಕೊಂಡಿದ್ದಾರೆ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟ್ ಸರ್ ಇವನ್ ಯಾವ ಅಡ್ಡ ಹಾಕೊಳ್ಳೋದಿಕ್ಕೆ ಇವನ್ ಮನೆಗೂ ಇದಕ್ಕೂ ಅಡ್ಡ ಇವನ್ಗೆ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ಇವ್ಗೇನ್ ರೈಟ್ಸ್ ಇದೆ ನಾನೇನಂದೆ ತೆಗೆ ಅದನ್ನ ಜನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ ಧ್ವನಿ ಇರ್ತದೆ ತಪ್ಪೇನಿದೆ ತಪ್ಪೇ는데요 ಅಲ್ಲಿ ಯಾಕೆ ಸರ್ ಆಗಬೇಕು ವಿಡಿಯೋ ಮಾಡ್ತಿನಿ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿ ಸರ್ ನಾನು ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಬ್ಬನು ನಿಲ್ಸೋಲ್ಲ ಸ್ನೇಹಿತರೆ ಇವನ ಫುಲ್ ಇವನ ಮನೆ ನೋಡ್ಕೋಳೆ ಮನೆ ನೋಡ್ಕೋಳೆ ಮನೆ ನೋಡ್ಕೊಳೆ ನೋಡ್ಕೋಳೆ ಈ ಒಂದು ಮನೆ ಇಲ್ಲೇ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡಡ್ಡ ಹಾಕೊಂಡಿರ್ಬೇಕಾದ್ರೆ ನಾನು ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕರ ಜಾಗ ದಯವಿಟ್ಟು ಇಲ್ಲಿ ಕಾರ್ಗಳು ನಿಲ್ಸೋದಕ್ಕೆ ನಿನ್ನ ಮನೆಯಲ್ಲ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದು ನೀವು ವಿಡಿಯೋದಲ್ಲಿ ನೋಡಿದೀರ ನಾನು ಫ್ಯಾಮಿಲಿ ಜೊತೆ ಇದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೇನೆ ನನ್ನ ಪರಿಚಯ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಸರ್ ಕರೆಕ್ಟ್ ಅಲ್ಲ ಸರ್ ನಾನು ಕೇಳಿರೋದು ಕರೆಕ್ಟ್ ಅಲ್ವಾ 100% ಸರ್ ಅವನು ತಾನೆ ಬಂದು ಇದೆ ಮುಟ್ಟಿದ್ದು ಸರ್ ಅವನು ಯಾಕೆ ಟೀ ಕುಡ್ಕೊಂಡು ನೋಡಿದೆ ಅದಕ್ಕೆ ಬಂದೆ ಕರೆಕ್ಟ್ ನಾನು ಹೇಳ್ತಾ ಇರೋದು ಕರೆಕ್ಟಾ ನಾನು ಇಲ್ಲ ಸರ್ ಅವನು ಅವನು ಆಟ ಅವನು ಆಡ್ಕೊಂಡಿರಬಹುದು ಆಡ್ಕೊಂಡಿರ್ಬೋದು ಇಲ್ಲ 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 ಮಾಡ್ತಾರೆ ಸರ್ ಎಳೆಕೊಂಡು ಬಂದು ಒಳಗಡೆ ಕೂರ್ಸಬೇಕು ಬಾ ನೋಡಿ ಅವನು ಅವ್ನು ನೋಡಿ ಅವನು ಅವನು ಇಲ್ಲಿ ನೋಡಿಲ್ಲ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ಇಲ್ಲಿ ಮೇಲೆ ನಡೆಯೋದೇ ಬೇರೆ ಇಲ್ಲೇ ಕೇಳಿ ಮಾತಾಡಿ ಸರ್ ನೋಡಿ ಎಷ್ಟು ಜನ ನಿಂತಿದ್ರೆ ಒಡೆಯಕ್ಕ ನನ್ನ ಅಪ್ಪನಿಗೆ ನನ್ನ ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನನ್ನ ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿ ಮೂಲೆಯಲ್ಲಿದ್ರು ಅಷ್ಟೇ ಅವನು ಅವ್ನು ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನಿಗೆ ಸಪೋರ್ಟ್ ಮಾಡಲ್ಲ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಸಪೋರ್ಟ್ ಮಾಡಲ್ಲ ಕೇಳಲೇಬೇಕು ಸರ್ ಕರ್ಕಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ಮ ಹೆದ ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಕರ್ಕೊಂಡು ಹೋಗಲ್ಲ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ಬರು ನಾವು ಇಬ್ಬರು ನಾ ಹೇಳ್ತೇನೆ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ರು ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸನಲ್ ವೆಹಿಕಲ್ ಬಳಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೀನಿ ನಾನ್ ಕಂಪ್ಲೇಂಟ್ರು ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗಿ ಅವ್ರ ಫಸ್ಟ್ ಸಾರ್ ಕರ್ಕೋರಿ ಅವ್ಳು ಒಳಗೆ